ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಿಮಗೆ 3 ತಿಂಗಳ ಹಣ ಆದ್ರೂ ಬರಬೇಕಾಗಿದೆ. ಇದರ ಪೈಕಿ 2 ತಿಂಗಳ ಹಣವನ್ನ ಹಾಕಿಕೊಡುವಂತಹ ಕೆಲಸ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಸುಮಾರು 5,000 ಕೋಟಿ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಆಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಬರಲಿಕ್ಕೆ ಗ್ರಾಮ ಪಂಚಾಯತಿಗೆ ಹೋಗಿದೆ ಅಂತೆ. ಗ್ರಾಮ ಪಂಚಾಯತಿಗೆ ಯಾಕೆ ಹೊಸದಾಗಿ ಆಡ್ ಮಾಡಿದ್ರು ಅಂದ್ರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಸೊ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮತ್ತೆ ನಿಮ್ಮ ಖಾತೆಗಳಿಗೆ ಈಗಾಗಲೇ ಟ್ರಯಲ್ ಕೂಡ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಅಂದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗಿದೆ ಅದನ್ನು ಕೂಡ ನೋಡೋಣ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು, ನಮ್ಮ ರಾಜ್ಯದಲ್ಲಿ ಸ್ಟ್ರೈಕ್ ನಡೀತಾ ಇತ್ತು. ಕರ್ನಾಟಕ 3 ದಿನಗಳ ಕಾಲ ಅರ್ಧ ಬಂದ್ ಆಗಿತ್ತು. ಯಾವ ಕಾರಣಕ್ಕಾಗಿ? ಗೂಗಲ್ ಪೇ, ಫೋನ್ ಪೇ ಈ ಒಂದು ಟ್ರಾನ್ಸಾಕ್ಷನ್ ಮುಖಾಂತರ, ಸ್ಕ್ಯಾನರ್ಗಳ ಮುಖಾಂತರ ಯಾರು ಟ್ರಾನ್ಸಾಕ್ಷನ್ ಅನ್ನ ಮಾಡ್ಕೊಂಡಿದ್ದಾರೆ ಅಂಗಡಿಯವರು, ಅದರಲ್ಲಿ ಕಿರಾಣಿ ಶಾಪ್ಗಳಾಗಿರ್ಲಿ ಅಥವಾ ಮೆಡಿಕಲ್ಗಳಾಗಿರ್ಲಿ ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ವ್ಯಾಪಾರಿಗಳು, ತರಕಾರಿ ಮಾರುವವರು, ಇಂತಹ ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳ ಟ್ರಾನ್ಸಾಕ್ಷನ್ 40 ಲಕ್ಷಕ್ಕಿಂತ ಹೆಚ್ಚಾಗಿದ್ದೇ ಆದ್ರೆ ಅವರಿಗೆಲ್ಲರಿಗೂ ಕೂಡ ಈಗಾಗಲೇ ನೋಟಿಸ್ ಅನ್ನ ವಾಣಿಜ್ಯ ಇಲಾಖೆ ಕಳಿಸಿದೆ, ನೀವು ಇಂತಿಷ್ಟು ಹಣವನ್ನ GST ಅನ್ನ ಕಟ್ಟಬೇಕಂತ. ಅದಕ್ಕೆ ಸ್ಟ್ರೈಕ್ ಮಾಡಿದ್ರು. ಆ ಸ್ಟ್ರೈಕ್ಗೋಸ್ಕರ ಸರ್ಕಾರ ಏನು ನಿರ್ಧಾರ ಕೈಗೊಂಡಿದೆ, CM ಅವರು ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಅದರಲ್ಲಿ ಮುಖ್ಯವಾದಂತದ್ದು ಗೃಹಲಕ್ಷ್ಮಿ ಕೂಡ, ಅದ್ರ ಬಗ್ಗೆ ನಾನು ಮೊದಲೇ ಹೇಳ್ಬಿಡ್ತೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆ ಕಳೆದ 1.5 ತಿಂಗಳಾಯ್ತು, ಒಂದು ತಿಂಗಳು ಅದರ ಮೇಲೆ ಅರ್ಧ ತಿಂಗಳು ಕೂಡ ಆಯ್ತು, ಇನ್ನೂ ಕೂಡ ಹಣ ಸರಿಯಾಗಿ ಜಮಾ ಮಾಡ್ತಾ ಇಲ್ಲ. ಹೋದ ಜೂನ್ ತಿಂಗಳಲ್ಲಿ ಬರೀ 20ನೇ ಕಂತಿನ ಹಣ 2,000 ಮಾತ್ರ ಜಮಾ ಆಗಿತ್ತು. ಅಲ್ಲಿ ಕೂಡ 3 ಕಂತುಗಳು ಬರಬೇಕಾಗಿದ್ವು. ಜೊತೆಗೆ ಈ ಒಂದು ಜುಲೈ ಹಿಡ್ಕೊಂಡು 3 ತಿಂಗಳು ಮತ್ತೆ ಪೆಂಡಿಂಗ್ ಉಳಿದ್ವು. ಅಂದ್ರೆ 2-3 ತಿಂಗಳು ಬರಬೇಕಾಗಿತ್ತು, ಅದರಲ್ಲಿ ಒಂದ್ ತಿಂಗಳದ್ ಹಾಕಿದ್ರು, ಮತ್ತೆ 2 ತಿಂಗಳದ ಪೆಂಡಿಂಗ್ ಉಳಿಸಿದ್ರು. ಮತ್ತೆ ಈ ಜುಲೈ ತಿಂಗಳು ಕೂಡ ಮುಗಿತಾ ಬಂತು, ಈ ತಿಂಗಳದು ಕೂಡ ಸೇರಿಸಿ ಟೋಟಲಿ 3 ಕಂತುಗಳನ್ನ ಹಾಕ್ಬೇಕಾಗಿದೆ. ಯಾವುದು? ಮೇ, ಜೂನ್, ಜುಲೈ ತಿಂಗಳದ ಹಾಕ್ಬೇಕಾಗಿದೆ. ಇನ್ನು ಆಗಸ್ಟ್ ನಲ್ಲಿ ಮತ್ತೆ ಹೋಗಿದ್ದೆ ಆದ್ರೆ ನಾವು ಈ 3 ತಿಂಗಳನ್ನ ಕ್ಲಿಯರ್ ಮಾಡಿ ನೆಕ್ಸ್ಟ್ ಆಗಸ್ಟ್ ತಿಂಗಳದು ಕೂಡ ಕೊನೆಯ ಪಕ್ಷ ಹಾಕ್ಬೇಕಾಗತ್ತೆ. ಸರ್ಕಾರ ನೋಡೋಣ ಯಾವ ರೀತಿಯಾಗಿ ನಿರ್ಧಾರ ಕೈಗೊಳ್ಳುತ್ತೆ. ಈಗ ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಅಪ್ಡೇಟ್ ಆದ್ರೂ ಏನಂದ್ರೆ, ಸದ್ಯಕ್ಕೆ ಏನು ಇಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಗೃಹಲಕ್ಷ್ಮಿ ಯೋಜನೆ ಮಾತ್ರ ಅಲ್ಲ, ಇಂತಹ ಸಾಕಷ್ಟು ಸ್ಕೀಮ್ಸ್ ಗಳಿದಾವೆ. ಮತ್ತೆ ಅದಲ್ಲಿ ಏನೇನ್ ಆಗಿರತ್ತೆ. ಅಲ್ಲೆಲ್ಲ ಕೂಡ ಸ್ಥಳಗಳಿಗೆ ಭೇಟಿ ಕೊಟ್ಟು ಪರಿಹಾರವನ್ನ ಒದಗಿಸಬೇಕಾಗಿರತ್ತೆ. ಹಾಗಾಗಿ ಇದರ ಸಂಬಂಧಪಟ್ಟಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಸರ್ಕಾರದಿಂದ ಒಪ್ಪಿಸುವಂತಹ ಎಲ್ಲ ಕೆಲಸಗಳನ್ನ ಮಾಡ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಗ್ರಾಮ ಪಂಚಾಯತಿಗೆ ದುಡ್ಡು ಹೋಗಿ ಬರತ್ತೆ. ಆ ಗ್ರಾಮ ಪಂಚಾಯತಿಯಲ್ಲಿ ತಡ ಆಗ್ತಿದೆ ಒಂದ್ ಸ್ವಲ್ಪ. ಈಗಾಗಲೇ ಅಲ್ಲಿಂದ ಬಂದಿದೆನೂ ಕೂಡ ಹೌದು. ಕಳೆದ ಒಂದು ವಾರದ ಹಿಂದೆ ಗ್ರಾಮ ಪಂಚಾಯತಿಗೆ ದುಡ್ಡು ಹೋಗಿತ್ತಂತ ಹೇಳಿದ್ರು. ಅಲ್ಲಿಂದ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿದೆ. ಇನ್ನು ಅಲ್ಲಿಂದ ನಿಮ್ಮ ಖಾತೆಗಳಿಗೆ DBT treasury push ಆಗಿ ಈಗ ಟ್ರಯಲ್ ಮಾಡಲಾಗಿದೆ. ಮತ್ತೆ ಏನಾದ್ರೂ ತಾಂತ್ರಿಕ ದೋಷ ಆಗತ್ತಾ ನೀವು ತಿಳ್ಕೊಳ್ಳೋ ಒಂದ್ಸಾರಿ ನೋಡು, ಒಂದ್ ಸ್ವಲ್ಪ ನೀವು ಹಿಂದಿನ ತಿಂಗಳ ಒಂದು ಕಂತುಗಳಲ್ಲಿ ನೋಡ್ಬೋದು. ಯಾವುದೇ ಕಂತುಗಳಲ್ಲಿ ಪೆಂಡಿಂಗ್ ಉಳಿಸಿದ್ರೆ ಅಲ್ಲಿ ಟ್ರಯಲ್ ಮಾಡಲಾಗ್ತದೆ. ಅದು ಬಹಳ ದಿನ ಆಯ್ತು ಹಣ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ ಟ್ರಯಲ್ ಮಾಡಿ ನೋಡ್ತಾರೆ, ಯಾವ್ದಾದ್ರು ತಾಂತ್ರಿಕ ದೋಷ ಆಗತ್ತಾ, ಅದನ್ನ ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಆದ್ರೆ ಏನಾದ್ರೂ ತಾಂತ್ರಿಕ ದೋಷ ಆಗ್ತದ ಅಂತಕ್ಕಂಥದನ್ನ ಚೆಕ್ ಮಾಡ್ತಾರೆ. ಅಲ್ಲಿ ಏನಾದ್ರೂ ತಾಂತ್ರಿಕ ದೋಷ ಇಲ್ಲಪ್ಪ ಅಂದ್ರೆ ಇನ್ಮೇಲೆ ನಿಮಗೆ ಸ್ಪೀಡ್ ಆಗಿ ಹಣ ಜಮಾ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಕೂಡ ಯಾವುದೇ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬರುತ್ತೆ. ಸದ್ಯಕ್ಕೆ 5,000 ಕೋಟಿ ಹಣ ರಿಲೀಸ್ ಆಗಿದೆ ಅಲ್ವಾ, ಅದರ ಪೈಕಿ 2,500 ಕೋಟಿ ಮಾತ್ರ ನಿಮಗೆ ಜಮಾ ಆಗ್ತಾ ಇದೆ. ಅಂದ್ರೆ ಒಂದು ಕಂತಿನ ಹಣ ಕ್ಲಿಯರ್ ಆಗ್ಬಿಡತ್ತೆ ಈ ತಿಂಗಳಲ್ಲಿ. ಮುಂದಿನ ತಿಂಗಳಲ್ಲಿ ಉಳಿದಿರುವಂತಹ ಕಂತುಗಳನ್ನ ಜಮಾ ಮಾಡ್ತಕ್ಕಂತಹ ಪ್ರಯತ್ನ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಿಮಗೆ 2,000 ಹಣ ಆದ್ರೂ ಜಮಾ ಆಗ್ತಾ ಇದೆ. ಟ್ರಯಲ್ ಮಾಡಿದ್ದಾರೆ. ಕಲಬುರಗಿ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ಚಿಕ್ಕಮಗಳೂರು, ಅದೇ ರೀತಿಯಾಗಿ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗ್ತದೆ. ಯಾಕಂದ್ರೆ ಗ್ರಾಮ ಪಂಚಾಯಿತಿ ಅಂದ್ರೆ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುತ್ತೆ. ಅದಕ್ಕೋಸ್ಕರ ಅಲ್ಲೇ ಟ್ರಯಲ್ ಮಾಡಿ ನೋಡ್ತಾರೆ. ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹಾಗಾಗಿ ಯಾರ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬರುತ್ತೆ. ಹಿಂದೆ ಪೆಂಡಿಂಗ್ ಉಳಿದಿದ್ರು ಅದನ್ನ ಮೊದಲು ಕ್ಲಿಯರ್ ಮಾಡ್ತಾರೆ. ಈಗ 21ನೇ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ನಾವು ಜುಲೈ ತಿಂಗಳದ್ ನೋಡಿದ್ರೆ ನಮಗೆ ಡೈರೆಕ್ಟ್ ಆಗಿ 23 ಅಥವಾ 24ನೇ ತಿಂಗಳ ಹಣ ಬರಬೇಕು ಆಗಸ್ಟ್ ನಲ್ಲಿ. ನಾವು ಏನ್ ಮಾಡ್ತಾರೆ ಸರ್ಕಾರ, ಅವೆಲ್ಲ ಅಲ್ಲೇ ಉಳಿಸ್ಬಿಟ್ಟು ಈ ತಿಂಗಳ ಹಣವನ್ನ ಹಾಕೋದಿಲ್ಲ. ಮೊದಲು ಆ ತಿಂಗಳ ಹಣ ಅಂದ್ರೆ ಮೇ ಆಗಿರ್ಲಿ, ಜೂನ್ ಆಗಿರ್ಲಿ, ಇವುಗಳನ್ನ ಕ್ಲಿಯರ್ ಮಾಡ್ತಾರೆ. ತದನಂತರ ಜುಲೈ, ಆಗಸ್ಟ್ ಈ ರೀತಿಯಾಗಿ ಒಂದೊಂದಾಗಿ ಹಾಕ್ತಾ ಹೋಗ್ತಾರೆ. ಅದಕ್ಕೋಸ್ಕರ ನಾವು ಜಮಾ ಮಾಡೋದಿಲ್ಲ ಅಥವಾ ಅದ್ರ ಬಗ್ಗೆ ಭಯ ಪಡಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಇವುಗಳನ್ನ ಮೊದಲು ಜಮಾ ಮಾಡಿ ತದನಂತರ ಮುಂದಿನ ತಿಂಗಳ ಹಣವನ್ನ ಜಮಾ ಮಾಡ್ತಾರೆ. ಓಕೆನಾ? ಸೊ ಇನ್ನು ಈ GST ಬಗ್ಗೆ ನಾವು ಮಾತುಕತೆ ಮಾಡೋಣ. ಸೊ ಇನ್ನೊಂದು ವಿಷಯ ಇದು, ಈ GST ಅಲ್ಲಿ ಸಾಕಷ್ಟು ಒಂದು ವ್ಯಾಪಾರಿಗಳು ಏನ್ ಮಾಡ್ತಾ ಇದ್ದಾರೆ, ಆ ಟ್ರಾನ್ಸಾಕ್ಷನ್ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ವಾಣಿಜ್ಯ ಇಲಾಖೆ ಇರುವಂತದ್ದು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೂ ಕೂಡ ನೀವು GST tax ಇಂತಿಷ್ಟು ಕಟ್ಟಬೇಕು, ಅದು ಅಷ್ಟಿಷ್ಟಲ್ಲ, ಲಕ್ಷಾಂತರ ಕೋಟ್ಯಾಂತರ ಟ್ಯಾಕ್ಸ್ ಕಟ್ಟಬೇಕಂತ ಹೇಳಿದೆ. 40 ಲಕ್ಷಕ್ಕಿಂತ ಹೆಚ್ಚು, 25 ಲಕ್ಷ ಅಥವಾ 65 ಲಕ್ಷ ಅಥವಾ 1 ಕೋಟಿ 25 ಲಕ್ಷದವರೆಗೂ ಕೂಡ ಟ್ಯಾಕ್ಸ್ ಕಟ್ಟಲಿಕ್ಕೆ ತಿಳಿಸಿದ ವ್ಯಾಪಾರಿಗಳಿಗೆ. ಸೊ ನಾವು ದಿನ ಬೆಳಗಾದ್ರೆ ದುಡಿಲಿಕ್ಕೆ ಆಗೋದಿಲ್ಲ 1,000, ಇನ್ನು ಇವ್ರಿಗೆ ಇಷ್ಟೊಂದು ಟ್ಯಾಕ್ಸ್ ನಾವು ಎಲ್ಲಿಂದ ಕಟ್ಟಬೇಕು, ನಾವು ಸತ್ತೋಗ್ತೀವಿ ಹೊರತು ಟ್ಯಾಕ್ಸ್ ಅನ್ನ ಕಟ್ಲಿಕ್ಕೆ ಆಗೋದಿಲ್ಲ ಅಂತ ಸರ್ಕಾರಕ್ಕೆ ಕ್ಲಿಯರ್ಲಿ ಮಾಧ್ಯಮಗಳ ಮುಖಾಂತರ ತಿಳಿಸಲಾಗಿದೆ.
ಅದೇ ರೀತಿಯಾಗಿ ಆ ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಪರಿಷತ್ ಕಾರ್ಮಿಕ ಇಲಾಖೆ ಪರಿಷತ್ನ ಅಧ್ಯಕ್ಷರಾದಂತಹ ರವಿ ಶೆಟ್ಟಿ ಅವರು ಕೂಡ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ರು. ಯಾಕಂದ್ರೆ ಅಧ್ಯಕ್ಷರಂದ ಬಳಿಕ ಅದ್ರ ಬಗ್ಗೆ ಏನಾದ್ರೂ ಒಂದ್ ಸ್ವಲ್ಪ ವ್ಯಾಪಾರಿಗಳಿಗೆ ಒಂದು ಕೊಡ್ಬೇಕಾಗತ್ತೆ, ಅದನ್ನ ಏನಾಗಿದೆ ಅದನ್ನ ಸರಿಪಡಿಸುವಂತಹ ಪ್ರಯತ್ನ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಸರ್ಕಾರದ ವಿರುದ್ಧವಾಗಿ, ವಾಣಿಜ್ಯ ಇಲಾಖೆಯ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ರು ಫ್ರೀಡಂ ಪಾರ್ಕ್ ನಲ್ಲಿ ಬೆಂಗಳೂರಿನಲ್ಲಿ. ಸೊ ತದನಂತರ ಇದ್ರ ಬಗ್ಗೆ ಎಲ್ಲದೂ ಕೂಡ ನೋಡಿ CM ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರಿಂದ ನಿಮಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಬ್ಯಾಡ್ ನ್ಯೂಸ್ ಅಂತ ಏನಿಲ್ಲ, ನೀವು ಕಟ್ಟಬೇಕಂತ ಏನ್ ಹೇಳಿಲ್ಲ. ಸೊ ಹಾಗಾದ್ರೆ ಏನ್ ಕೊಟ್ಟಿದ್ದಾರೆ ಮಾಹಿತಿ ಅಂತ ನೋಡೋದಾದ್ರೆ, ಸೊ ಇಲ್ಲಿ ಮೊದಲನೇದಾಗಿ ಎಂತಹ ಎಂತಹ ವ್ಯಾಪಾರಿಗಳಿಗಂದ್ರೆ ಬೇಕರಿ ಅಂಗಡಿಗಳಾಗಿರ್ಲಿ, ಮೆಡಿಸನ್ಸ್ ಮಾರುವವರಾಗಿರ್ಲಿ, ಅದೇ ರೀತಿಯಾಗಿ ಒಟ್ಟಾರೆ ತರಕಾರಿ ಮಾರುವವರಾಗಿರ್ಲಿ, ಇಂತಹ ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳು ಸ್ಕ್ಯಾನರ್ ಕೋಡ್ ಮುಖಾಂತರ ಟ್ರಾನ್ಸಾಕ್ಷನ್ ಹೆಚ್ಚಾಗಿರತ್ತೆ. ಅಂದ್ರೆ ಈಗ ಯಾರೋ ಒಬ್ರು ಬರ್ತಾರೆ, 8 ರೂಪಾಯಿ ಅಥವಾ 10 ರೂಪಾಯಿದ ದಿನಸಿ ತಗೊಳ್ತಾರೆ, ಅಲ್ಲಿ ಫೋನ್ ಪೇ ಮಾಡ್ತಾರೆ. ಅಂದ್ರೆ 10 ರೂಪಾಯಿ ಫೋನ್ ಪೇ ಮಾಡ್ಬಿಡ್ತಾರೆ ಸ್ಕ್ಯಾನರ್ ಮುಖಾಂತರ. ಹಾಗಾಗಿ ಅವರ ಟ್ರಾನ್ಸಾಕ್ಷನ್ ಹೆಚ್ಚಾಗಿರತ್ತೆ. ಈಗ 100 ರೂಪಾಯಿ ವಸ್ತು ಕಿರಾಣಿ ಶಾಪ್ ನಲ್ಲಿ ನಾವು ತೆಗೆದುಕೊಂಡಿದ್ದೆ ಆದ್ರೆ ಅದರಲ್ಲಿ ಎಷ್ಟು ರೂಪಾಯಿ ಉಳಿಯುತ್ತೆ? ಈಗ ಗಾಣದ ಎಣ್ಣೆ 150 ರೂಪಾಯಿ ಆಗಿದೆ ಅಂತ ಅನ್ಕೊಳ್ಳಿ. ಆ ಒಂದು ಪ್ಯಾಕೆಟ್ ನಲ್ಲಿ 2 ರೂಪಾಯಿದಿಂದ 1 ರೂಪಾಯಿ ಮಾತ್ರ ಅವರಿಗೆ ಉಳಿಯುತ್ತೆ ಕಿರಾಣಿ ಶಾಪ್ ಅವರಿಗೆ. ಅಂತಹ ಪ್ಯಾಕೆಟ್ ನಲ್ಲಿ ಎಷ್ಟು ಹಣ ಅವ್ರ ದುಡ್ಡು ಕೊಟ್ಟು ತಂದಿರ್ತಾರೋ ಅಷ್ಟೇ ಹಣವನ್ನ ನಾವು ಅವ್ರಿಗೆ ಕೊಟ್ಟು ತಗೊಂಡ್ ಕೊಟ್ಟಿರ್ತೀವಿ. ಅಲ್ಲಿ 50 ರೂಪಾಯಿನೋ ಅಥವಾ 100 ರೂಪಾಯಿನೋ ಅವ್ರಿಗೆ ಉಳಿದಿರೋದಿಲ್ಲ. ಅಷ್ಟು ಉಳಿದಿದ್ರೆ ಅವರು ಟ್ಯಾಕ್ಸ್ ಕಟ್ಬೋದಾಗಿತ್ತು. ಆದ್ರೆ ಅವರಿಗೆ 1 ರೂಪಾಯಿ ಅಥವಾ 2 ರೂಪಾಯಿ ಇಷ್ಟೇ ಉಳಿದಿರುತ್ತೆ. ಹಾಗಾಗಿ ಅಲ್ಲಿ ಹೆಚ್ಚಿನ ಲಾಭ ಇಲ್ಲ. ಅಂತಹ ವ್ಯಾಪಾರಿಗಳಿಗೂ ಕೂಡ ಇವರು ಟ್ಯಾಕ್ಸ್ ಅನ್ನ ವಿಧಿಸಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೂ ಕೂಡ ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ಪ್ರತಿಭಟನೆ ಮಾಡೋದು ಅತಿ ಅವಶ್ಯಕ ಆಗಿತ್ತು. ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ವ್ಯಾಪಾರಿಗಳಿಗೂ ಕೂಡ ಈ ರೀತಿ ಟ್ಯಾಕ್ಸ್ ವಾಣಿಜ್ಯ ಇಲಾಖೆಯಿಂದ ಹೋಗಿತ್ತು, ನೀವು ಕಟ್ಟಲೇಬೇಕಂತ ಕಡ್ಡಾಯವಾಗಿ ಒಂದು ಹೇಳಿದ್ರು. ಹಾಗಾಗಿ ಇದ್ರ ಬಗ್ಗೆ ಪ್ರತಿಭಟನೆ ಕುಟುಂಬ ಸಮೇತವಾಗಿ ನಡೆದಿತ್ತು. ಇದಕ್ಕೆ CM ಅವರು ಈಗಾಗಲೇ ವಾಣಿಜ್ಯ ಇಲಾಖೆ ಕಳಿಸಿರ್ತಕ್ಕಂತಹ ಟ್ಯಾಕ್ಸ್ ಗಳನ್ನ, ನೋಟಿಸ್ ಗಳನ್ನ ತಲೆ ಕೆಡಿಸ್ಕೊಳ್ಬೇಡಿ, ನೀವು ಯಾವುದೇ ರೀತಿಯಾಗಿ ಕಟ್ಟುವಂತಹ ಅವಶ್ಯಕತೆ ಇಲ್ಲ. ಯಾರ್ಯಾರು ಸಣ್ಣ ಪುಟ್ಟ ವ್ಯಾಪಾರಿಗಳಿದ್ರಿ ನೀವು ಕಟ್ಟುವಂತಹ ಅವಶ್ಯಕತೆ ಇಲ್ಲ. GST login ಮಾಡ್ಕೊಳ್ಳಿ, ಇನ್ಮೇಲಿಂದ ನೀವು ಇನ್ ನೋಂದಾವಣಿ ಮಾಡ್ಕೊಳ್ಳಿ GST ಯನ್ನ. ಇನ್ನು ಯಾರು ದೊಡ್ಡ ದೊಡ್ಡ ವ್ಯಾಪಾರಿಗಳಿರ್ತಾರೆ ನೋಡಿ, ಅವರು GST tax ಅನ್ನ ಕಟ್ಟಲೇಬೇಕು ಅಂತ ತಿಳಿಸಲಾಗಿದೆ. ಅಂದ್ರೆ ದೊಡ್ಡ ದೊಡ್ಡ ವ್ಯಾಪಾರಿಗಳು ಅಂತವರಿಗೆ ಈಗ GST tax ಅನ್ನ ಕಟ್ಟಬೇಕಂತ ಹೇಳಲಾಗಿದೆ. ಇನ್ನು ಉಳಿದಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳು GST ಕಟ್ಟಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸೊ ಮಧ್ಯದಲ್ಲಿ ಕೇಂದ್ರ ಸರ್ಕಾರದ GST ಇದು ಕೇಂದ್ರ ಸರ್ಕಾರವೇ ಕಳಿಸಿದೆ ಹಾಗೀಗಂದ್ರು, ಆದ್ರೆ ಈಗ ರಾಜ್ಯ ಸರ್ಕಾರವೇ ಇದನ್ನ ಕಟ್ಬೇಡಿ ಅಂತ ಹೇಳ್ತಾ ಇದೆ. ಅಂದ್ರೆ ನೀವೇ ವಿಚಾರ ಮಾಡಿ, ಈಗ ರಾಜ್ಯ ಸರ್ಕಾರದಿಂದನೇ ಬಂದಿರತಕ್ಕಂತಹ ನೋಟಿಸ್ ಆಗಿರುವಂತಹ ಕಾರಣಕ್ಕಾಗಿ ನೀವೇನ್ ಕಟ್ಟಬೇಕಾಗಿಲ್ಲ ಅನ್ನುವಂತಹ ಅವಶ್ಯಕತೆ ಇಲ್ಲ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಾಗಿದೆ. ಹಾಗಾಗಿ ನೀವ್ಯಾರು ಕೂಡ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ನು ಯಾರ್ಯಾರು ಈ ರೀತಿ ನೋಟಿಸ್ ಬಂದಿದೆ, ನೀವೆಲ್ಲ ರಿಲೀಸ್ ಅಂತ ಅನ್ಕೊಳ್ಬಹುದು, ರಿಲೀಫ್ ಆಗಿ. ಸೊ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಿಗೆ ನೀವು ಕೆಲಸವನ್ನ ಮಾಡ್ಕೊಳ್ಳಿ. ಇನ್ನು ಯಾರು ದೊಡ್ಡ ದೊಡ್ಡ ವ್ಯಾಪಾರಿಗಳಿರ್ತೀರಿ, ನೀವು GST tax ಅನ್ನ ಕಟ್ಟಬಹುದು, ಕಟ್ಟಲೇಬೇಕು, ಓಕೆನಾ? ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಸರ್ಕಾರದಿಂದ ಬಂದಿರತಕ್ಕಂಥ ಇನ್ಫಾರ್ಮೇಶನ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಅಪ್ಡೇಟ್ ನ ಪ್ರತಿಯೊಬ್ಬ ವ್ಯಾಪಾರಿಗಳಿಗೆ, ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡಿ.